ನೋಡಿ, ಟೈಮ್ ಬಂದು 9 ಗಂಟೆ ಆಗಿದೆ. ಓಕೆನಾ? 9 ಗಂಟೆ, ಫ್ರೈಡೇ, ಡಿಸೆಂಬರ್ 27. ಒಂದು ಟ್ರಿಪ್ ಬಂದಿದೆ ಕೋಟ್ರಿಂದನೇ. ಕರೆಕ್ಟಾಗಿ 7 ಕಿಲೋಮೀಟ್ರ್ ಇದೆ ಡ್ರಾಪು. ಕುಮಾರಸ್ವಾಮಿ ಲೇಔಟ್ ಡ್ರಾಪ್ ಇರೋದು. ಲೋಡ್ ಮಾಡ್ಕೊಂಬಿಟ್ಟಿದ್ದೀನಿ. ಕೆಳಗಡೆ ಒಂದು ಅಂಡರ್ಗ್ರೌಂಡಲ್ಲಿ ಅಂಗಡಿ ಇದೆಯಲ್ಲ, ಅಲ್ಲಿಂದ ಲೋಡ್ ಆಯಿತು. ನಾನು ನೋಡೋಣ ಆರ್ಡ್ರ್ ಬರುತ್ತಾ ಇಲ್ವಾ ಅಂದ್ಬಿಟ್ಟು ಆನ್ ಮಾಡಿದೆ. ಆನ್ ಮಾಡಿದ ತಕ್ಷಣ ಬಂದ್ಬಿಡ್ತು. ಇನ್ನೂ ಏನೂ ರೆಡಿಯಾಗಿರಲಿಲ್ಲ. ಡ್ಯೂಟಿ ಎತ್ಕೊಂಡೆ ನಾನು ರೆಡಿಯಾಗಿ, ಆಲ್ರೆಡಿ ಲೇಟ್ ಆಗಿತ್ತು. ಆದ್ದರಿಂದ ಡೈರೆಕ್ಟ್ ಬಂದು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕುಮಾರಸ್ವಾಮಿ ಲೇಔಟು ಡ್ರಾಪ್ ಇರೋದು. ಇವತ್ತು ಮನಮೋಹನ್ ಸಿಂಗ್ ಅವರು ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ. ಅದರಿಂದ ಶಾಲಾ ಕಾಲೇಜಿಗೆಲ್ಲ ರಜೆ ಘೋಷಣೆ ಮಾಡಿದ್ದಾರೆ. ಮತ್ತು ನೋಡೋಣ, ಇವತ್ತು ರಜೆ ಘೋಷಣೆ ಮಾಡಿರೋದ್ರಿಂದ ಡ್ಯೂಟಿಗಳು ಯಾವ ಥರ ಇರುತ್ತೆ ಏನೋ ಗೊತ್ತಿಲ್ಲ. ಇದೊಂದು ಡ್ರಾಪ್ ಮಾಡಿ ರಿಟರ್ನು ಆ ಕಡೆಯಿಂದ ಯಾವುದು ಬಿದ್ದಿಲ್ಲ ಅಂದರೆ ಖಾಲಿ ಬರೋಣ ಮನೆಗೆ. ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ನೋಡೋಣ ಯಾವ ಥರ ಆಗುತ್ತೆ, ಬನ್ನಿ ನೋಡೋಣ. ಇಲ್ಲಿ ಯೂಟರ್ನ್ ಮಾಡೋಕ್ಕೂ ಜಾಗ ಇಲ್ಲ, ಡೆಡ್ ಎಂಡ್ ರೋಡು, ರಿವರ್ಸ್ ಹೋಗೋದು ಕಷ್ಟ. ಮೇಲ್ಕ ಎತ್ತಬೇಕಾ ಮೇಲೆ? ಗಾಡಿ ತಿರ್ಗ್ಸೋಕ್ಕೆ ಜಾಗ ಇಲ್ಲ, ನೋಡೋಣ. ಮುಂದೆ ಸ್ವಲ್ಪ ಜಾಗ ಇರೋಂಗಿದೆ, ತಿರ್ಸ್ಕೊಂಡು ಹೋಗೋಣ. ಜನ ಮೇಲೆ ಎತ್ಕೊಡ್ಬೇಕಂತೆ, ಹಾಕೊಡೋಣ ಅಂತ ಒಬ್ಬರೇ ಇರೋದು. ನೋಡಿ, ಅಲ್ಲಿಂದ ರಿವರ್ಸೇ ಬಂದೆ. ಜಾಗ ಇಲ್ಲ, ಅಲ್ಲೆಲ್ಲೂ ಜಾಗ ಇರಲಿಲ್ಲ ತಿರ್ಗಿಸ್ಕೊಂಬರೋಕ್ಕೆ. ಹಂಗಾಗಿ ಪೂರ್ತಿ ಅಲ್ಲಿಂದಲೇ ರಿವರ್ಸೇ ಬಂದೆ. ಇನ್ನೇನು ಬಂದೆ ಸ್ವಲ್ಪ ದೂರ ಅಷ್ಟೇ. ರಿವರ್ಸ್ ಬಂದಾಯಿತು, ಹೋಗೋಣ. ಕುಮಾರಸ್ವಾಮಿ ಲೇಔಟಲ್ಲೇ ಕೂತ್ಕೊಂಡಿದ್ದೆ. ಇವಾಗ ಕನಕನಗರ ನಾಯ್ಡು ಲೇಔಟಿಂದ ಅನ್ನಪೂರ್ಣೇಶ್ವರಿ ನಗರ ಸುಂಕದ ಕಟ್ಟೆಗೆ ಒಂದು ಡ್ಯೂಟಿ ಬಂದೈತೆ. ಓಕೆನಾ? ಎಷ್ಟು ದೂರ ಐತೆ ನೋಡೋಣ. ಒಂದು 20 ನಿಮಿಷ ವೆಯ್ಟ್ ಮಾಡಿದೆ, ಬಂತು. ಇಲ್ಲೇ 1.5 ಕಿಲೋಮೀಟ್ರ್, ಒಂದು 5 ನಿಮಿಷ ಐತೆ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಗಾಡಿ ಆಗಲ್ಲಣ್ಣ, ಆ ಸೈಡ್ಗೆ ಹಾಕ್ಬೇಕಿತ್ತು.
ಅದಕ್ಕೆ ಒಂದ್ ಕಡೆ ಹಾಕಿ
ಈ ಕಡೆ ಈ ಕಡೆ ಬಿಚ್ಬೇಕು, ಇಲ್ಲಿ ಇಲ್ಲಿ. ಕುಮಾರಸ್ವಾಮಿ ಲೇಔಟ್ ಒಳಗಡೆ ಪಿಕಪ್ ಮಾಡ್ಕೊಂಡು ಬಂದೆ. ಒಂದು ವೆಲ್ಡಿಂಗ್ ಮಿಷಿನು ಮತ್ತು 13 ಕಿಲೋಮೀಟ್ರ್ ಇದೆ ಡ್ರಾಪ್ ಅಷ್ಟೇ. ಸ್ಕೂಟ್ರನ್ನೂ ಹಾಕ್ಕೊಂಡಿದ್ದಾರೆ, ಆರಾಮಾಗಿ ಓಡಿಸ್ಕೊಂಡೇ ಬರ್ಬೋದಿತ್ತು. ಸ್ಕೂಟ್ರನ್ನು ಹಾಕ್ಕೊಂಡು ಅವರು ಹಿಂದೆಗಡೆ ಕೂತ್ಕೊಂಡು ಬರ್ತಾ ಇದ್ದಾರೆ. ಹೋಗಿ ಡ್ರಾಪ್ ಮಾಡೋ ಒಂದು ಅರ್ಧ ಗಂಟೆ ಆಗುತ್ತೆ ಸುಂಕದಕಟ್ಟೆ ಡ್ರಾಪು. ಬನ್ನಿ, ಆ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ.
ಅನ್ಲೋಡ್ ಆಯಿತು, ಅಮೌಂಟ್ ಹಾಕಬೇಕು. ಇನ್ನೂ ಅಮೌಂಟ್ ಹಾಕಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ಡ್ರಾಪ್ ಮಾಡಿ ಟಿಫನ್ ಮಾಡಿಕೊಂಡು ಇಲ್ಲೇ ಕೂತ್ಕೊಂಡಿದ್ದೆ ಅನ್ನಪೂರ್ಣೇಶ್ವರಿ ನಗರದಲ್ಲೇ. ಇವಾಗ ಒಂದು ಡ್ಯೂಟಿ ಬಂದೈತೆ, ಗೋವಿಂದರಾಜ್ ನಗರ ಪಿಕಪ್ಪು. 2.5 ಕಿಲೋಮೀಟ್ರ್ ಐತೆ. ವಿಜಯನಗರ ಹತ್ರ ಇದೆಯಲ್ಲ, ಅಲ್ಲಿ ಗೋವಿಂದರಾಜ್ ನಗರ ಪಿಕಪ್ ಮಾಡ್ಕೊಂಡು ಮತ್ತೆ ಸುಂಕದಕಟ್ಟೆಗೇ ಬರಬೇಕು. ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಂಬರೋಣ. ಕೊಟ್ಟಿಗೆಪಾಳ್ಯ ಹೋಗಿ, ಕೊಟ್ಟಿಗೆಪಾಳ್ಯದಿಂದ ಸುಮ್ಮನಹಳ್ಳಿ ಹೋಗಿ, ಅಲ್ಲಿಂದ ಕಾಮಾಕ್ಷಿ ಪಾಳ್ಯ ಹೋಗಿ, ಪೂಜಾ ಚೌಟ್ರಿ ಹತ್ರ ರೈಟ್ ಎತ್ಕೊಂಡು ಮತ್ತೆ ಅದೊಂದು ಇಂಡಸ್ಟ್ರಿಯಲ್ ಏರಿಯಾ ರೋಡು ಬರುತ್ತೆ, ಅಲ್ಲೆಲ್ಲ ಸುತ್ತ ಹಾಕೊಂಡ್ ಬರಬೇಕಾಗಿತ್ತು. ಆ ಕಡೆ ಬಂದರೆ ಒಂದು 2.5-3 ಕಿಲೋಮೀಟ್ರ್ ಆಗುತ್ತೆ. ಬಟ್ ನಾನು ಇಲ್ಲೇ ಸ್ವಲ್ಪ ಹತ್ರನೇ ಆಗುತ್ತೆ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರಲ್ಲಿ ಮುಗಿದೋಗುತ್ತೆ ಈ ಕಡೆಯಿಂದ ಹೋದರೆ. ಎಲ್ಲಿ ಜಾಗ ಅಂತ ಅಂದರೆ ನಿಮಗೆ ಬನ್ನಿ ತೋರಿಸ್ತೀನಿ. ನೋಡಿ, ಆ ಕಡೆ ಸರ್ವಿಸ್ ರೋಡಿಂದ ಈ ಕಡೆ ಅಂಡರ್ ಪಾಸಲ್ಲಿ ಬಂದು ಮತ್ತೆ ಆಪೋಸಿಟ್ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇದು ಸುಮ್ಮನಹಳ್ಳಿ ಸಿಗ್ನಲ್ ಕಡೆ ಹೋಗ್ತಾ ಇರೋದು. ಇದು ಆ್ಯಕ್ಚುಲಿ ಒನ್ ವೇ. ಇಲ್ಲೇ ಒಂದು 100 ಮೀಟ್ರು ರೈಟ್ ಎತ್ಕೋಬೇಕು. ನೋಡಿ, ಗೊತ್ತಿರ್ಬೋದು ನಿಮಗೆ, ಇದು ಸ್ಪಾಟು ಅಲ್ಲೇ ಇದೆ ಪಿಕಪ್ಪು. ನೋಡೋಣ ಅದು ಯಾವ ಸ್ಪಾಟು ಏನು ಅಂತ ಹೇಳಿ. ನೋಡಿ, ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಅನ್ಕೊತೀನಿ, ಆಲ್ರೆಡಿ ಗೊತ್ತಾಗಿರುತ್ತೆ, ಬಟ್ ಹೇಳಲ್ಲ. ಗೊತ್ತಿರೋರು ಕಮೆಂಟ್ ಮಾಡಿ. ಪಿಕಪ್ ಮಾಡ್ಕೊಂಡು ಆಲ್ರೆಡಿ ಡ್ರಾಪಿಗೆ ಬಂದಿದ್ದೀನಿ. ಇಲ್ಲೇ 1.5 ಕಿಲೋಮೀಟ್ರ್ ಇತ್ತು, ಸಣ್ಣಕ್ಕೆ ಬೈಲಲ್ಲಿ ಡ್ರಾಪ್ ಇದ್ದಿದ್ದು. ಪಿಕಪ್ ವಿಡಿಯೋ ಮಾಡಿದ್ದೆ, ಬಟ್ ಕ್ಯಾಪ್ಚರ್ ಆಗಿಲ್ಲ. ಯಾವ ರೀತಿ ಮಿಸ್ ಆಯಿತು ಅಂತ ಗೊತ್ತಾಗ್ತಾಯಿಲ್ಲ. ಇವಾಗ ಬನ್ನಿ, ಡೈರೆಕ್ಟ್ ಡ್ರಾಪ್ ಪಾಯಿಂಟಲ್ಲಿ ವಿಡಿಯೋ ಮಾಡಿದ್ದೀನಿ, ಇಲ್ಲಿಂದ ಕಂಟಿನ್ಯೂ ಆಗುತ್ತೆ. ಹಾಕಿ, ಇದ್ರ ಮೇಲೆ ಹಾಕಿ, ಗಾಡಿ ಮುಂದೆ ತಗೋತೀನಿ. ಇದ್ರ ಮೇಲೆ ಹಾಕಿ, ಇದ್ರ ಮೇಲೆ ಹಾಕಿ.
Google pay number ಹೇಳಿ.
9538. ಹಾಂ, ಅದೇ. ಆಯ್ತಾ ಸರ್ ಅಮೌಂಟು? ಎಷ್ಟು ಮಾಡಿದ್ರಿ? 310 ರೂಪಾಯಿ ಬಂದಿದ್ದು. ಅಲ್ಲಲ್ಲ, ಪೋಟ್ರಲ್ಲೇ 310 ರೂಪಾಯಿ ಬಂದಿದ್ದು. ಇಲ್ಲೇ ಇಲ್ವಾ? ಇಲ್ಲಿ ನೋಡಿ, ಎಷ್ಟು ಬಂದಿದೆ ನೋಡಿ, 308 ರೂಪಾಯಿ ಬಂದಿದೆ. ಏನಂದ್ರೆ ನಾವು ಕಮಿಷನ್ ಕೊಡ್ತೀವಲ್ಲ, 60 ರೂಪಾಯಿ ನಮ್ಮ ಕೈಯಿಂದ ಹೋಗುತ್ತೆ ಈಗ. ಕಸ್ಟಮರ್ ಈ ತರ ಇರ್ತಾರೆ ನೋಡಿ. 308 ರೂಪಾಯಿ ಬಂದಿತ್ತು ಪೋಟ್ರಲ್ಲಿ. ಆ ಯಪ್ಪ 300 ರೂಪಾಯಿ ಪೇಮೆಂಟ್ ಮಾಡಿದ್ರು. ಕೇಳಿದ್ರೆ ಇಲ್ಲ ಸರ್ ನಮ್ಗೆ ಅಷ್ಟೇ ಹೇಳಿರೋದು ಅಂತಾರೆ. 8 ರೂಪಾಯಿ ಕೇಳೋಕ್ಕೆ ನಮಗೆ ಒಂಥರ ಆಗುತ್ತೆ. ಅಂಥದ್ರಲ್ಲಿ 8 ರೂಪಾಯಿ 10 ರೂಪಾಯಿ ಕಡಿಮೆ ಮಾಡ್ತಾರೆ ಪೇಮೆಂಟು ಅಂತಂದರೆ ಇನ್ನೂ ಯಾವ್ಯಾವ ರೀತಿ ಕಸ್ಟಮರ್ಗಳಿದ್ದಾರೆ ನೋಡ್ಕೊಳ್ಳಿ. ಅದೊಂದು ಡ್ಯೂಟಿ ಆದಮೇಲೆ ಇವಾಗ ಅಲ್ಲಿ ಲಗ್ಗೆರೆ ಪಿಕಪ್ ಕೊಟ್ಟಿದ್ದಾನೆ. ಲಗ್ಗೆರೆ ಪಿಕಪ್ ಮಾಡ್ಕೊಂಡು ಮತ್ತೆ ಗೋವಿಂದರಾಜ ನಗರ ಡ್ರಾಪ್ ಬರಬೇಕು. ಇದು ಮೂರನೇದು ನಾಲ್ಕನೇದು ಎಷ್ಟೋ ಗೊತ್ತಿಲ್ಲ ಡ್ಯೂಟಿ. ಒಟ್ಟಿನಲ್ಲಿ ಲೋಕಲ್ ಟ್ರಿಪ್ಗಳನ್ನೇ ಮಾಡ್ತಾಯಿದ್ದೀನಿ. ಬನ್ನಿ, ಇದೊಂದು ಪಿಕಪ್ ಮಾಡ್ಕೊಂಡು ಬರೋಣ. ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಇಲ್ಲಿಂದನೇ ಲೋಡ್ ಮಾಡ್ತಾಯಿದ್ದಾರೆ. ಲೋಡ್ ಮಾಡ್ಕೊಂಡು ಗೋವಿಂದರಾಜ ನಗರ ಡ್ರಾಪ್ ಇರೋದು ವಿಜಯನಗರ ಹತ್ರ. ಡ್ರಾಪ್ ಮಾಡೋಣಂತೆ. ಮಳೆ ಬೇರೆ ಬರ್ತಾ ಇದೆ, ಜೋರಾಗಿ ಬರೋ ಥರ ಇದೆ ಮಳೆ, ನೋಡಬೇಕು. ಲೋಡಿಂಗ್ ಆಯಿತು, ಬಿಲ್ ಇಸ್ಕೊಂಡು ಡ್ರಾಪ್ ಮಾಡೋಣ ಅಂತೆ. ಲಗ್ಗೆರೆ ಲೋಡ್ ಮಾಡಿಕೊಂಡು ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ಡ್ರಾಪ್ ಬಂದು ವಿಜಯನಗರ ಇದೆ. ಕರೆಕ್ಟಾಗಿ 7.5 ಕಿಲೋಮೀಟ್ರ್ ಡ್ರಾಪ್ ಇದೆ. ಕಾಲು ಗಂಟೆ 20 ನಿಮಿಷ ಆಗುತ್ತೆ. ಡ್ರಾಪ್ ಮಾಡೋಣ ಅಂತೆ. ಡ್ರಾಪ್ ಮಾಡಿ ಆದಮೇಲೆ ನೋಡೋಣ. ಲೋಕಲ್ ಬಿದ್ದರೆ ಮಾಡ್ತೀನಿ, ಲಾಂಗ್ ಯಾವುದು ಎತ್ತಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ಇವತ್ತೆಲ್ಲ ಲೋಕಲ್ಲೇ ಬರ್ತಾಯಿದೆ. ಯಾವುದೋ ಒಂದು ಡ್ಯೂಟಿ ಏನೋ ಲಾಂಗ್ ಬಂತು, ಅದೊಂದು ಅನ್ಇನ್ಸ್ಟಾಲ್ ಮಾಡಿದೆ. ಕಾಡುಗೋಡಿಗೇನೋ ಬಂತು ಬೆಳಗ್ಗೆ. ಅದು ಬಿಟ್ಟರೆ ಇನ್ನೆಲ್ಲ ಬಂದಿದ್ದೆಲ್ಲ ಲೋಕಲ್ ಟ್ರಿಪ್ಗಳೇ. ನೋಡೋಣ ಇನ್ಮೇಲೆ ಯಾವ ಥರ ಬರುತ್ತೆ ನೋಡೋಣ ಬನ್ನಿ. ಲೊಕೇಶನ್ ಹತ್ರ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಂತ ಹಾಕಿದ್ದಾರೆ. ಅಯ್ಯಪ್ಪ ಸ್ವಾಮಿ ಟೆಂಪಲ್ ನೋಡಿ ಅಲ್ಲಿದೆ, ಅದೇ ಅಯ್ಯಪ್ಪ ಸ್ವಾಮಿ ಟೆಂಪಲು. ನೋಡೋಣ, ಇವಾಗ ಫೋನ್ ಮಾಡ್ತೀನಿ. ಅಲ್ಲಿ ಲೋಡ್ ಮಾಡಿ ಕಳಿಸ್ತವ್ರಾದ್ರೂ ಫೋನ್ ರಿಸೀವ್ ಮಾಡ್ಬೇಕು ತಾನೆ. ಅವರು ಎತ್ತಾ ಇಲ್ಲ, ಇವರು ಎತ್ತಾ ಇಲ್ಲ. ಲೊಕೇಶನ್ ಮಾತ್ರ ಇಲ್ಲೇ ಐತೆ, ಫೋನ್ ಮಾತ್ರ ಯಾರೂ ರಿಸೀವ್ ಮಾಡ್ತಾ ಇಲ್ಲ. ಇಲ್ಲಿ ಯಾವುದು ಅವರು ಆಫೀಸ್ ಅಡ್ರೆಸ್ ಹಾಕವ್ರೆ, ಸೂಪರ್ ಟ್ರೇಡರ್ಸ್ ಅಂತ. ಇಲ್ಲಿ ಯಾವ ಟ್ರೇಡರ್ಸು ಯಾವ ಆಫೀಸು ಇಲ್ವಪ್ಪ, ಎಲ್ಲ ಬರೀ ಮನೆಗಳೇ ಇದ್ದಾವೆ. 2 ಗಂಟೆ 17 ನಿಮಿಷಕ್ಕೆ ಬಂದಿದ್ದಿಲ್ಲಿ, ಇವಾಗ 2 ಗಂಟೆ 40 ನಿಮಿಷ ಆಯಿತು. ಅಂದರೆ 23 ನಿಮಿಷ ವೆಯ್ಟ್ ಮಾಡಿದ್ದೀನಿ. ಫೋನು ಒಬ್ಬರೂ ತೆಗಿತಾಯಿಲ್ಲ, ಪಿಕಪ್ ಪಾಯಿಂಟ್ ಅವರು ತೆಗಿತಾಯಿಲ್ಲ, ಡ್ರಾಪ್ ಪಾಯಿಂಟ್ ಅವರು ತೆಗಿತಾಯಿಲ್ಲ. ಮಳೆ ಬೇರೆ ಬರ್ತಾಯಿದೆ, ಊಟ ಬೇರೆ ಮಾಡಬೇಕು. ಟೈಮ್ ಆಲ್ರೆಡಿ 2:30 ಆಯಿತು. ಇಲ್ಲಿ ಐಟಮ್ ರಿಸೀವ್ ಮಾಡ್ಕೊಬೇಕಂತ ಇವ್ರಿಗೆ ಗೊತ್ತಿರ್ಬೇಕು ತಾನೆ. ನೋಡಿ ಹಂಗೆ ಏನೋ ಒಂದು ಇಕ್ಕಿಕ್ಕೋದು ಫೋನ್ ಮಾಡಿದ್ದೀನಿ ಇಬ್ರಿಗೂ, ಒಬ್ಬರು ಫೋನ್ ರಿಸೀವ್ ಮಾಡ್ತಾಯಿಲ್ಲ. 50,000 ವ್ಯಾಲ್ಯೂ ಇದೆ ಐಟಮು, ರಿಸೀವ್ ಮಾಡ್ಕೋಬೇಕು ಅನ್ನೋದು ಪರಿಜ್ಞಾನ ಬೇಡವಾ ಇವ್ರಿಗೆ? ಸರ್, ಇಲ್ಲಿ ಎಲ್ಲಾದರೂ ಚಾಕ್ಲೇಟ್ ಗೋಡನ್ ಇದೆಯಾ? ಚಾಕ್ಲೇಟ್ ಗೋಡನ್
ಚಾಕ್ಲೇಟ್ ಗೋಡನ್ ಇಲ್ಲಿ ಎಲ್ಲೂ ಇಲ್ವಲ್ಲ ಸುತ್ತಮುತ್ತ.
ಇಲ್ಲಿ ಅಯ್ಯಪ್ಪ ಟೆಂಪಲ್ ಲ್ಯಾಂಡ್ ಮಾರ್ಕ್ ಕೊಟ್ಟಿದ್ದಾರೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಇಲ್ಲಿ ಚಾಕ್ಲೇಟ್ ಗೋಡನ್ ನಾನು ಇವತ್ತೇ ಇದು ನಿಮ್ಮ ಇದು ಒರಿಜಿನಲ್ ಲೊಕೇಶನ್ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ ಹೇಳಿ.
ಅವರು ಅಲ್ಲಿ ಲೋಡ್ ಮಾಡಿದ್ರಲ್ಲ, ಅವರು ತೆಗಿತಾ ಇಲ್ಲ, ಇವರು ತೆಗಿತಾ ಇಲ್ಲ. ಇಷ್ಟೊಂದು ಲೇಜಿ ಕಸ್ಟಮರ್ಗಳು ನಾನು ಎಲ್ಲೂ ನೋಡಿಲ್ಲಪ್ಪ. ಈ ಯಪ್ಪ ತೆಗಿಯೋದು ಬೇಡ, ಹೋಗಲಿ, ಅಲ್ಲಿ ಲೋಡ್ ಮಾಡಿದ್ರಲ್ಲ ಅವರಾದರೂ ರಿಸೀವ್ ಮಾಡ್ಬೇಕು ತಾನೆ. ಅಲ್ಲಿ ಲೊಕೇಶನ್ ಹತ್ರನೇ ವೆಯ್ಟ್ ಮಾಡ್ತಾಯಿದ್ದೆ.
ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಇತ್ತು, ಗಾಡಿಗಳು ಸ್ವಲ್ಪ ಓಡಾಡ್ತಾಯಿದ್ವು. ಹಂಗಾಗಿ ಅವರು ಎಷ್ಟು ಫೋನ್ ಮಾಡಿದ್ರು ಫೋನ್ ತೆಗಿಲಿಲ್ವಲ್ಲ ಅಂತೇಳಿ ನೋಡಿ ಇಲ್ಲಿಂದ ಇಲ್ಲಿ ಬಂದು ಹಾಕ್ಕೊಂಡಿದ್ದೀನಿ ರೋಡ್ಗೆ. ಇಲ್ಲಿ ಸ್ವಲ್ಪ ಜಾಗ ಇದೆ, ಆರಾಮಾಗಿ ಇಲ್ಲಿ ರೋಡ್ ಸೈಡ್ ಹಾಕೊಂಡು ಕೂತಿದ್ದೀನಿ. ನೋಡೋಣ ಅವ್ರು ಎಷ್ಟು ಗಂಟೆಗೆ ಫೋನ್ ಮಾಡ್ತಾರೆ ಮಾಡಲಿ. ಅವ್ರಾಗ ಅವರೇ ಫೋನ್ ಮಾಡೋವರೆಗೂ ನಾನು ಟ್ರಿಪ್ಪು ಎಂಡ್ ಮಾಡೋಲ್ಲ, ಅವ್ರಿಗೆ ಮತ್ತೇನು ಫೋನ್ ಮಾಡೋಕ್ಕೂ ಹೋಗಲ್ಲ. ಅವ್ರಿಗೆ ಐಟಮ್ ಬೇಕಂತಂದ್ರೆ ಅವ್ರು ಫೋನ್ ಮಾಡಲಿ, ಬೇಡ ಅಂತಂದರೆ ನೋಡೋಣ, ಇದೇ ಥರ ಇರಲಿ, ಗಾಡೀಲೇ ಇರಲಿ. ಇವಾಗ ಟೈಮ್ ನೋಡ್ಕೊಳ್ಳಿ, ಆಲ್ರೆಡಿ ನಾನು ಕರೆಕ್ಟಾಗಿ ಇಲ್ಲಿ 2 ಗಂಟೆ 17 ನಿಮಿಷಕ್ಕೆ ಅಲ್ಲಿ ಪಾಯಿಂಟಿಗೆ ರೀಚ್ ಆಗಿದ್ದಿದ್ದು. 2 ಗಂಟೆ 47 ನಿಮಿಷ ಆಯಿತು ನೋಡಿ. ಅಲ್ಲಿಗೆ ಕರೆಕ್ಟಾಗಿ ಅರ್ಧ ಗಂಟೆ ವೆಯ್ಟ್ ಮಾಡಿದ್ದೀನಿ. ನೋಡೋಣ ಇನ್ನೂ ಎಷ್ಟೊತ್ತು ವೆಯ್ಟಿಂಗ್ ಆಗುತ್ತೆ ಅಂತ. ಇಲ್ಲೇ ಪಕ್ಕದಲ್ಲಿ ಒಂದು ಬೇಕರಿ ಐತೆ, ಬನ್ನಿ ಒಂದು ಟೀ ಹಾಕೊಂಬರೋಣ. ಅಲ್ಲಿ ಲೋಡ್ ಮಾಡಿ ಕಳ್ಸಿದ್ರಲ್ಲ, ಅವ್ರು ಫೋನ್ ಮಾಡಿದರು, ಅವ್ರಿಗೆ ಹೇಳಿದ್ದೀನಿ. ಅವ್ರದ್ದು ಫೋನ್ ರಿಸೀವ್ ಮಾಡ್ತಾಯಿಲ್ವಂತ ಇವರು. ವೆಯ್ಟ್ ಮಾಡಿ ಸರ್, ನೋಡೋಣ, ಕಾಂಟ್ಯಾಕ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಒಂದು 150 ಮೀಟ್ರ್ ಐತೆ, ತೊಗೊಂಡೋಗಿ ಆ ಲೊಕೇಶನಲ್ಲಿ ನೋಡೋಣ ಏನಾಗುತ್ತೆ ಕತೆ. ಫೋನ್ ಮಾಡ್ತಾ ಇದ್ದಾರೆ, ಡ್ರಾಪ್ ಮಾಡಿದ್ರೆ ಯಾರೋ ಫೋನ್ ಮಾಡ್ತಾವ್ರು ನೋಡೋಣ ರೀ. ಹಲೋ ಸರ್, ಇಲ್ಲಿ ಅವಾಗಿಂದ ಇಲ್ಲೇ ಇದ್ದೀನಿ. ನೀವು ಕಳಿಸಿರೋ ಲೊಕೇಶನು ಬುಕ್ಕಿಂಗ್ ಲೊಕೇಶನ್ ಎರಡು ಒಂದೇ, ಬಟ್ ಇಲ್ಲಿ ಯಾವುದೂ ಆಫೀಸ್ ಇಲ್ಲ. ಅವ್ರು ಮಾತ್ರ ಫೋನು ರಿಸೀವ್ ಮಾಡ್ತಾಯಿಲ್ಲ ಕಸ್ಟಮರು.
ರಿಸೀವ್ ಮಾಡ್ತಾ ಇಲ್ವಾ ಅವರು?
ಫೋನೇ ರಿಸೀವ್ ಮಾಡ್ತಾಯಿಲ್ಲ ಸರ್. ಆಲ್ರೆಡಿ 1.5 ಅವರ್ ಆಯಿತು ಸರ್ ನಾನು ಬಂದು.
ಇದೇ ಅವ್ರ ಹತ್ರ ಮಾಡಿಸ್ತೀನಿ ಒಂದು ನಿಮಿಷ.
ಇಲ್ಲ ರಿಟರ್ನ್ ತೊಗೊಬಂದ್ಬಿಡ್ಲಾ?
ಇರಿ, ಕೇಳ್ತೀನಿ ಇರಿ.
ಹಾಂ, ಅವ್ರ ಫೋನು ರಿಸೀವ್ ಮಾಡ್ತಾಯಿಲ್ವಂತೆ. ಇದು ಯಾವ ಕಸ್ಟಮರೋ ಗೊತ್ತಿಲ್ಲಪ್ಪ. ನಾನು ಅಲ್ಲಿಂದ ಹುಡ್ಕೊಂಡು ಇಲ್ಲಿ ಗಂಟನೂ ಬಂದೆ. ನೋಡಿ ಅಲ್ಲಿ ಟಾಟಾ ಏಸ್ ಇದೆಯಲ್ಲ ಕಂಟೈನರು, ಅಲ್ಲಿ ಅವ್ರು ಕಳಿಸಿರೋ ಲೊಕೇಶನ್ನು ಅಲ್ಲೂ ಯಾವುದೂ ಇಲ್ಲ. ಅಲ್ಲಿಂದ ಇಲ್ಲಿವರೆಗೆ ಹುಡ್ಕೊಂಬಂದೆ, ಇಲ್ಲೂ ಯಾವುದೂ ಇಲ್ಲ. ನೋಡೋಣ ಅದು ಏನು ಕೇಳ್ಬಿಟ್ಟು ಹೇಳ್ತಾರೆ, ಹೇಳಿ, ಇಲ್ಲೇ ವೆಯ್ಟ್ ಮಾಡ್ತೀನಿ. ಇವಾಗ ಕಸ್ಟಮರ್ ಅವರೇ ಫೋನ್ ಮಾಡಿದರು, ಇಲ್ಲೇ ಅಂತ ಅಯ್ಯಪ್ಪ ಟೆಂಪಲ್ ಹತ್ರನೇ ಅಂತೆ. ಸಾರಿ ಸಾರ್, ದೇವಸ್ಥಾನ ಒಳಗಡೆ ಇದ್ದೆ, ಕೌಂಟ್ರಲ್ಲಿತ್ತು ಮೊಬೈಲು, ನೋಡಿಲ್ಲ ಅಂತ ಅಂದರು. ಏನು ಹೇಳ್ಬೇಕು ಹೇಳಿ ಕಸ್ಟಮರ್ಗೆ? ಹೆಚ್ಚು ಕಡಿಮೆ 2:17ಕ್ಕೆ ಬಂದಿದ್ದು. ಯಪ್ಪ, 1.5 ಅವರ್ ಆಗೋಯ್ತು. ಕಳಿಸ್ತೀನಿ, ಅಲ್ಲೇ ಟೆಂಪಲ್ ಹತ್ರನೇ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ ಯಾರು ಬರ್ತಾರೆ ಕಸ್ಟಮರು.
ಹಾಂ.
2 ಅವರಿಂದ ಕಾಲ್ ಮಾಡ್ತಾಯಿದ್ದೀನಿ.
ಹೌದಾ?
ಹಾಂ, ನಮಗೆ ಬೇರೆ ಬಾಡಿಗೆ ಎಲ್ಲ ಹಾಳಾಗೋಯ್ತು.
ಪೇಮೆಂಟ್ ಅವರೇ ಮಾಡೋದಾ ಅದು?
ಯಾರು ಮಾಡ್ತಾರೋ, ಆನ್ಲೈನ್ ಗಾಡಿ ಬುಕ್ ಮಾಡಿದ್ದಾರೆ,
ಬುಕ್ ಮಾಡೋರೇ ಮಾಡ್ತಾರಾ?
ಅಲ್ಲಿಂದ ಲೋಡ್ ಮಾಡಿ ಕಳಿಸಿದ್ರಲ್ಲ ಅವರಾ.
ಹಾಂ, ಅವರೇ ಮಾಡೋದು.
ಐಟಮ್ ಎಲ್ಲ ಇಳಿಸಿದ್ದಾಯಿತು. ಇವಾಗ ಇಬ್ರಿಗೂ ಫೋನ್ ಮಾಡ್ತಾಯಿದ್ದೀನಿ, ಇಬ್ಬರು ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಅಮೌಂಟ್ ಹಾಕ್ಸ್ಕೊಬೇಕು, ಇಬ್ಬರು ಫೋನ್ ರಿಸೀವ್ ಮಾಡ್ತಾಯಿಲ್ಲ. ನನಗೆ ಗೊತ್ತು ಇವ್ರು ಇದೇ ಥರ ಮಾಡ್ತಾರೆ ಅಂತ. ನಾನು ಅದಕ್ಕೆ ಟ್ರಿಪ್ ಎಂಡ್ ಮಾಡಿಲ್ಲ. ಇನ್ನೂ ಟ್ರಿಪ್ಪು ಲೈವಲ್ಲೇ ಇದೆ. ಯಾರು ಫೋನ್ ರಿಸೀವ್ ಮಾಡಿ ಅಮೌಂಟ್ ಹಾಕ್ತಾರೆ ಆವಾಗ ಟ್ರಿಪ್ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ. ಇಬ್ರಿಗೂ ಒಂದು 2-3 ಸಲ ಫೋನ್ ಮಾಡಿದ್ದೀನಿ, ರಿಸೀವ್ ಮಾಡಿಲ್ಲ. ನೋಡೋಣ, ಅವ್ರಾಗ ಅವರೇ ಮಾಡಲಿ. ಇನ್ನೂ ಎಷ್ಟು ಸಲ ಅಂತ ಮಾಡಿದ್ರು ಅವ್ರು ಎತ್ತಲ್ಲ. ಅವ್ರು ಯಾವಾಗ ಮಾಡ್ಬೇಕು ಅವಾಗಲೇ ಮಾಡೋದು. ಅವ್ರು ಯಾವಾಗ ಮಾಡ್ತಾರೆ ಮಾಡಲಿ, ಅಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡ್ತೀನಿ. ಆರಾಮಾಗಿ ಕೂತ್ಕೊಳ್ಳೋಣ. ಯಾರಾದರೂ ಈ ಥರ ಕಸ್ಟಮರ್ನ ಫೇಸ್ ಮಾಡಿದರೆ ಕಮೆಂಟ್ ಮಾಡಿ. 7 ಕಿಲೋಮೀಟ್ರಿಗೆ 2 ಅವರ್ ತೊಗೊಂಡಿದ್ದಾರೆ ಐಟಮ್ ಇಳ್ಸೋಕ್ಕೆ. ಇವಾಗ ಇಳಿಸಿದ್ದಾಯಿತು. ಅಮೌಂಟ್ ಹಾಕೋಕ್ಕೆ ಎಷ್ಟು ಅವರ್ ತೊಗೊತಾರೆ ನೋಡೋಣ. ಇವಾಗ ಕರೆಕ್ಟಾಗಿ 4 ಗಂಟೆ 11 ನಿಮಿಷ, 2 ಗಂಟೆ 17 ನಿಮಿಷಕ್ಕೆ ಬಂದಿದ್ದು. ಕ್ಯಾಶ್ ಕಲೆಕ್ಟ್ ಏನಿದ್ರು ಡ್ರೈವರ್ಗಳ ರೆಸ್ಪಾನ್ಸಿಬಿಲಿಟಿ, ಯಾಕೆಂದರೆ ಪೋರ್ಟ್ರವ್ರು ತೊಗೊಳ್ಳಲ್ಲ. ಪೋರ್ಟ್ರವ್ರು ಫೋನ್ ಮಾಡಿದ್ರು ಸರ್ ಕ್ಯಾಶ್ ಕಲೆಕ್ಟ್ ಏನಿದ್ರು ನಿಮ್ಮ ರೆಸ್ಪಾನ್ಸಿಬಲ್ ಅಂತಲೇ ಹೇಳೋದವರು. ಅದಕ್ಕೆ ನಾನು ಪೋರ್ಟ್ರವ್ರಿಗೇನು ಫೋನ್ ಮಾಡೋಕ್ಕೆ ಹೋಗಿಲ್ಲ. ಹಲೋ
ಹಲೋ,
ಸರ್, ಅದೇ ಅನ್ಲೋಡ್ ಆಗಿದೆ, ಅದೇ ಅಮೌಂಟ್ ಪೇ ಮಾಡಬೇಕು.
ಓಕೆ.
ಯಾರು ಸರ್ ಪೇ ಮಾಡೋದು?
ಅವ್ರ ಕಡೆನೇ ಸರ್.
ಲೋಡ್ ಮಾಡಿದ್ರಲ್ಲ ಅವರಾ?
ಹಾಂ
ಯಾರು ಏನು ಸರ್, ಯಾರು ಫೋನ್ ಎತ್ತಲ್ವಲ್ಲ ಸರ್? ನೀವು ಎತ್ತಲ್ಲ, ಅವರು ಎತ್ತಲ್ಲ.
ಬಾಸ್, ನಾನೇನಂದ್ರೆ ದೇವಸ್ಥಾನದಲ್ಲಿದ್ದೆ, ಕೌಂಟ್ರಲ್ಲಿ ಕೊಟ್ಟು ಹೋಗಿದ್ದಾರೆ.
ಹಾಂ ನೋಡಿ, ಅವರು ಅನ್ಲೋಡ್ ಆಗಿದೆ, ಅವ್ರು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಯಿಲ್ಲ ಅವರು.
ಹೌದಾ, ನಾನು ಮಾಡಿ ಹೇಳ್ತೀನಿ.
ಓಕೆ, ಇವ್ರಿಗೆ ಅಮೌಂಟ್ ಕೇಳಿದ್ರೆ ಅವ್ರು ಮಾಡ್ತವ್ರೆ ಅಂತ ಹೇಳ್ತಾ ಇದ್ದಾರೆ. ಅವರು ಫೋನ್ ಮಾಡಿದ್ರೆ ಅವ್ರ ಫೋನ್ನೇ ರಿಸೀವ್ ಮಾಡ್ತಾಯಿಲ್ಲ. ಥೂ, ಎಂತ ಕಿತ್ತೋದ್ರು ಊಟಪ್ಪ ಇದು. ಕಾಲ್ ಮಾಡಿದರು, ಟ್ರಿಪ್ ಎಂಡ್ ಮಾಡಿಬಿಟ್ಟು ಕಳಿಸಿದ್ದೀನಿ. ಸ್ಕ್ರೀನ್ಶಾಟು ಮತ್ತು ಸ್ಕ್ಯಾನರ್ ಎರಡೂ ಕಳಿಸಿದ್ದೀನಿ. ಎಷ್ಟಾಗಿದೆ ಗೊತ್ತಾ ಇದು? ವೆಯ್ಟಿಂಗ್ ಚಾರ್ಜು 366 ರೂಪಾಯಿ ವೆಯ್ಟಿಂಗ್ ಚಾರ್ಜ್ ಬಂದಿದೆ. ಎಷ್ಟು ನಿಮಿಷ ಅಂತಂದರೆ 40 ನಿಮಿಷ ಫ್ರೀ ಕೊಡ್ತಾನೆ. ಅದಾದಮೇಲೆ 122 ನಿಮಿಷ ಎಕ್ಸ್ಟ್ರಾ ವೆಯ್ಟಿಂಗ್ ಆಗಿದೆ. ಫ್ರೀ ಟೈಮಿಂಗ್ಸ್ ಅಲ್ದೇ 122 ನಿಮಿಷ ಎಕ್ಸ್ಟ್ರಾ ವೆಯ್ಟ್ ಮಾಡಿದ್ದೀನಿ. ಟೋಟಲ್ಲು ವೆಯ್ಟಿಂಗ್ ಚಾರ್ಜು 366 ರೂಪಾಯಿ ಕೊಟ್ಟಿದ್ದೇನೆ. ಬರಲಿ ನೋಡೋಣ, ಅಮೌಂಟ್ ಏನಾದರೂ ಹಾಕ್ತಾರ ನೋಡೋಣ. ಇನ್ನೂ ಹಾಕಿಲ್ಲ, ಕಳಿಸಿದ್ದೀನಿ, ವಾಟ್ಸಪ್ ಮಾಡಿದ್ದೀನಿ. ಮತ್ತು ಅದಕ್ಕೆ ಎಷ್ಟು ಟೈಮ್ ಮಾಡ್ತಾರೋ ಗೊತ್ತಿಲ್ಲ.
वह अभी स्विच्ड ऑफ है। कृपया कुछ समय पश्चात प्रयास करें। The number you are calling.
switch ಆಫೇ ಮಾಡ್ಕೊಂಡವ್ರೆ ಅಂದರೆ ಏನು ಹೇಳ್ಬೇಕು ಅವ್ರಿಗೆ.
ಇನ್ನೊಂದು ನಂಬರ್ ಇರ್ಬೇಕು ಅವ್ರ ಹತ್ರ.
ಅವ್ರದ್ದು ಯಾವ್ದಾದ್ರು ಆಫೀಸ್ ನಂಬರ್ ಇದ್ದರೆ ಇಸ್ಕೊಡಿ.
ಹೌದಾ, ಇವ್ರಿಗೆ ಹೇಳ್ತೀನಿ ಇವ್ರಿಗೆ.
ಇವಾಗ ಇವರು ಏನೋ ಮೋಸ್ಟ್ಲಿ ಅಲ್ಲಿ ವರ್ಕ್ ಮಾಡ್ತಾರೆ, ಅವ್ರದ್ದು ಇರಬೇಕು.
ಹಾಂ.
ಅಲ್ಲಿ ಆಫೀಸ್ದು ಡೈರೆಕ್ಟ್ ಇಸ್ಕೊಟ್ರೆ ಸರಿ ಹೋಗುತ್ತೆ. ಏನು ಟೆನ್ಷನ್ ಕೊಟ್ಟಾಕ್ಬಿಟ್ರು ಅದೊಂದು ಡ್ಯೂಟಿಲಿ.
ಯಾರು ಕೈ ಸಿಗ್ತಾ ಇಲ್ಲ ಅಲ್ಲಿ, ಯಾರ ಹತ್ರ ಮಾತಾಡೋಕ್ಕೂ. ಫೋನಲ್ಲಿ ಮಾತಾಡೋಣ ಅಂದರೆ ಫೋನಲ್ಲಿ ಸಿಗ್ತಾ ಇಲ್ಲ. ಎರಡು ಮಾತು ಮಾತಾಡ್ತಾರೆ, ಕಟ್ ಮಾಡ್ತಾರೆ. ಅಯ್ಯೋ, ತಲೆ ನೋವು ಬಂದು ಕೊನೆಯಲ್ಲಿ ಆ ಹುಡುಗ ಅನ್ಲೋಡ್ ಮಾಡಿದ್ರಲ್ಲ, ಆ ಹುಡುಗನ್ನೇ ಕರೆಸ್ದೆ. ಅಂದರೆ ನಾನು ಕರೆಸಿಲ್ಲ, ಅವ್ರು ಯಾವುದೋ ಅಮೆಝಾನಿಂದ ಏನೋ ಬುಕ್ ಮಾಡಿದ್ರು ಒಂದು ಪಾರ್ಸಲು, ಪಾರ್ಸಲ್ ಕಲೆಕ್ಟ್ ಮಾಡ್ಕೊಳ್ಳೋಕೆ ಅಂತ ಬಂದರು. ಆವಾಗ ಅವ್ರ ಹತ್ರ ಮಾತಾಡಿದೆ, ರಿಕ್ವೆಸ್ಟ್ ಮಾಡಿಕೊಂಡೆ, ನೋಡಿ ಬ್ರೋ ಈ ಥರ ಮಾಡಿದ್ದಾರೆ, ಎಷ್ಟು ಅವರ್ ಆಯಿತು ನೀವೇ ನೋಡಿ, ನೀವೇ ಅನ್ಲೋಡ್ ಮಾಡಿ ಎಷ್ಟೊತ್ತಾಯಿತು, ಈ ಥರ ವೆಯ್ಟ್ ಮಾಡಿಸಿದ್ದಾರೆ, ನಾನಿದು ಡ್ರಾಪ್ ಮಾಡಿ ಊಟ ಮಾಡೋಣ ಅಂತ ಬಂದೆ, ಊಟ ಕೂಡ ಮಾಡಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ ಮಾಡಿದಾರಲ್ಲ ಅಂತ ಅಂದೆ. ಆವಾಗ ಅವರು ಇನ್ನೊಬ್ರಿಗೆ ಮಾಡಿ ಅವ್ರು ಏನು ಮಾಡಿದ್ರು, ನಾನು ಅಲ್ಲಿ ಲೋಡ್ ಮಾಡಿ ಕಳ್ಸಿದ್ರಲ್ಲ ಆ ಯಪ್ಪನೇ ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ, ಆ ಯಪ್ಪನ ಒಬ್ಬಂದೇ ನಂಬರ್ ಇದ್ದಿದ್ದು. ಆಮೇಲೆ ಅವ್ರೇನು ಮಾಡಿದ್ರು, ಅವ್ರ ಆಫೀಸ್ಗೆ ಫೋನ್ ಮಾಡಿದ್ರು ಡೈರೆಕ್ಟಾಗಿ. ಅವ್ರ ಆಫೀಸಿಗೆ ಫೋನ್ ಮಾಡಿ ಅವರು ಆ ಯಪ್ಪನ ಉಗ್ದಿದ್ದಾರೆ ಏನೋ ಗೊತ್ತಿಲ್ಲ, ಇಮ್ಮಿಡಿಯೇಟ್ ಅಮೌಂಟ್ ಹಾಕ್ಬಿಟ್ಟು ಆಮೇಲೆ ಫೋನ್ ಮಾಡ್ದೆ, ಹಣ ಹಾಕಿದ್ದೀನಿ ನೋಡಿ ಅಂತ. ಆಯಿತು ಬಿಡೋಣ ನಿಮ್ಗೆ ದೊಡ್ಡ ನಮಸ್ಕಾರ ಅಂತ ಅಂದ್ಬಿಟ್ಟು ಬಂದೆ. ಇಷ್ಟಾಯಿತು ಸೀನ್ಗಳು ಆ ಡ್ಯೂಟಿದು. ಅದರ ತಲೆನೋವಂತೂ ಸಖತ್ತು ಟೆನ್ಷನ್ ಕೊಟ್ಟಾಕ್ಬಿಟ್ರು. ಮನೆಗೆ ಹೋಗ್ಬಿಡ್ತೇನೆ, ಯಾಕೆಂದರೆ ಯಾವುದೋ ಲೋಕಲ್ ಟ್ರಿಪ್ ಬರ್ತಾಯಿಲ್ಲ, ಎಲ್ಲ ಲಾಂಗ್ ಬರ್ತಾಯಿದ್ದಾವೆ. ಹಂಗಾಗಿ ಈ ಟ್ರಿಪ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಡೀಟೇಲ್ ಕೊಟ್ಬಿಡ್ತೀನಿ, ಏನಾಯಿತು ಅರ್ನಿಂಗ್ಸ್ ಎತ್ತ ಅಂತ ಹೇಳಿಲ್ಲ ಬೆಳಗಿಂದ. ಅರ್ನಿಂಗ್ಸ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಅನ್ಇನ್ಸ್ಟಾಲ್ ಮಾಡಿದ್ದೆ, ಇನ್ಸ್ಟಾಲ್ ಮಾಡ್ಕೊತಾ ಇದ್ದೀನಿ, ಒಂದು 2 ನಿಮಿಷ. ಓಕೆ ಸ್ನೇಹಿತರೆ, ನೋಡಿ ನೋಡ್ತಾ ಇರ್ಬೋದು, ಟೈಮ್ ಬಂದು 5 ಗಂಟೆ 15 ನಿಮಿಷ ಆಗಿದೆ. ಓಕೆನಾ? ಏಕೆಂದರೆ ಡ್ಯೂಟಿ ಮಾಡೋಕ್ಕೆ ಅಷ್ಟೊಂದು ಮೂಡಿಲ್ಲ, ಮೂಡೆಲ್ಲ ಹಾಳಾಗೋಗಿದೆ. ಅದರಿಂದ ಇಲ್ಲೇ ಟ್ರಿಪ್ನ ಎಂಡ್ ಮಾಡ್ತೀನಿ. ಸಾರಿ, ಇಲ್ಲೇ ವೀಡಿಯೋನ ಎಂಡ್ ಮಾಡ್ತೀನಿ. ಸಮಯ ಬಂದು ಕರೆಕ್ಟಾಗಿ 5:12 ಆಗಿದೆ. ಸಾರಿ, 5:13 ಆಗೋಯ್ತು. ಇವಾಗ ಅರ್ನಿಂಗ್ಸ್ ಬಂದು ಇವತ್ತು 4 ಟ್ರಿಪ್ ಮಾಡಿದ್ದೀನಿ. ಮೊದಲನೇ ಟ್ರಿಪ್ ಎಲ್ಲಿಗೆ, ಬೇಂದ್ರೆ ನಗರ ಕುಮಾರಸ್ವಾಮಿ ಲೇಔಟು, ಅಲ್ಲಿಗೆ ಹೋಗಿದ್ದು 328 ರೂಪಾಯಿ. ಅದಾದಮೇಲೆ ಸುಂಕದಕಟ್ಟೆಗೆ ಬಂದಿದ್ದು 451 ರೂಪಾಯಿ. ಅದಾದಮೇಲೆ ಲೋಕಲ್ಲು ಅಲ್ಲೇ ಸಣ್ಣಕ್ಕೆ ಬೈಲಿಗೆ ಹೋದ್ನಲ್ಲ ಅದು 246 ರೂಪಾಯಿ. ಅದಾದಮೇಲೆ ಈ ಟ್ರಿಪ್ಪು ಆ್ಯಕ್ಚುಲಿ ಇದು ಬಂದಿದ್ದು 400 ರೂಪಾಯಿ 300 ಚಿಲ್ಲರೆ ಏನೋ ಬಂದಿತ್ತು. ಟೋಟಲಾಗಿ ವೇಟಿಂಗ್ ಚಾರ್ಜ್ ಎಲ್ಲ ಸೇರಿ 673 ರೂಪಾಯಿ ಕೊಟ್ಟಿದ್ದಾನೆ. ಇದೆಲ್ಲ ಕಮಿಷನ್ ಕಳೆದು ಹೇಳ್ತಾ ಇರೋದು. ಟೋಟಲು 1699 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸ್ಕ್ರೀನ್ಶಾಟ್ ಬರ್ತಾ ಇದೆ, ಚೆಕ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಏನು ಮಾಡ್ತೀನಿ. ಮೂಡಿಲ್ಲ ಡ್ಯೂಟಿ ಮಾಡ್ಬೇಕಂತಂದರೆ, ಮೂಡ್ ಚೆನ್ನಾಗಿದ್ರೆ ಡ್ಯೂಟಿ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಮನೆಗೆ ಹೋಗ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಪ್ರಾಬಬ್ಲಿ ಒಂದು 2-3 ದಿನ ಡ್ಯೂಟಿ ಮಾಡೋದು ಡೌಟು, ಏಕೆ ಅಂತಂದರೆ ಸ್ವಲ್ಪ ಕೆಲಸದ ಮೇಲೆ ಡ್ಯೂಟಿ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊತೀನಿ. ಇನ್ನೂ ಡಿಸೈಡ್ ಮಾಡಿಲ್ಲ ಏನು ಎತ್ತ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಯಾವುದೇ ಇದ್ರೂ. ಓಕೆ, ಈ ವಿಡಿಯೋನ ಇಲ್ಲೇ ಮುಗಿಸೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye bye, take care, see you.